ಸೊ ವಿಭಿನ್ನವಾಗಿ ಮಾಹಿತಿ ತಿಳಿಸೋಣ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರಿಬೇಡಿ. ಹಲವಾರು ದಿನಗಳಿಂದ ಯೂಟ್ಯೂಬಲ್ಲಿ ಡಾಕ್ಯುಮೆಂಟ್ಗಳ ಬಗ್ಗೆ ಕೆಲವು ಇನ್ಫಾರ್ಮೇಷನ್ಗಳನ್ನ ತಿಳಿಸ್ತಾ ಇದ್ದಾನೆ ಒಬ್ಬ. ಸೊ ನಾನು ನೋಡ್ತಾ ಇದ್ದೆ. ಸರಿ, ಇವತ್ತು ಸಂದರ್ಭ ಸಿಕ್ಕಿದೆ, ಅವ್ರ ಜೊತೆ ಮೀಟ್ ಮಾಡಿ ಮಾತಾಡೋಣ ಅಂತ. ಸೊ ನನಗೆ ಗೊತ್ತಿರೋ ಡೌಟ್ಗಳನ್ನ ಕೇಳಿ ತಿಳ್ಕೊಂಡು ಡಾಕ್ಯುಮೆಂಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳೋಣ ಅನ್ಕೊಂಡೆ ಹೋಗ್ತಾ ಇದ್ದೀನಿ. ಬನ್ನಿ, ಸಂದರ್ಶನ ಹಾಗೂ ಮಾಹಿತಿಗಳು ಏನೇನು ತಿಳಿಸ್ಕೊಡ್ತಾರೆ ಅನ್ನೋದು ತಿಳ್ಕೊಳ್ಳೋಣ, ನಿಮಗೂ ಹೆಲ್ಪ್ಫುಲ್ ಆಗ್ಬೋದು. ನಮಸ್ಕಾರ, ಹ್ಯಾರಿಸ್ ಇನ್ಫೋ ಚಾನಲ್ ಅವ್ರಿಗೆ ನಮಸ್ಕಾರ. ಏನಾಗಬೇಕಾಗಿತ್ತು? ಸೊ ತುಂಬಾ ದಿನಗಳಿಂದ ನಿಮ್ಮ ವಿಡಿಯೋಗಳು ನೋಡ್ಕೊಂಡು ಅವೇರ್ನೆಸ್ ಮೂಡಿಸ್ಕೊಂತ ಇದೀನಿ ಸರ್. ನಿಮ್ಮ ಜೊತೆ ಮಾತಾಡೋಣ ಅನಿಸ್ತು, ಅದಕ್ಕೆ ಬಂದಿದ್ದೀನಿ. ನಿಮ್ಗೆ ಇಷ್ಟ ಆಗ್ತಾ ಇದೆಯಾ? ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನಿಮ್ಗೆ ಅರ್ಥ ಆಗಲಿ ಅಂತಾನೆ ಈ ಥರ ಮಾಹಿತಿಗಳು ತಿಳಿಸ್ತಾ ಇರೋದು. ಯಾಕಂದರೆ ಡಾಕ್ಯುಮೆಂಟಲ್ಲಿ ನಿಮಗೆ ಗೊತ್ತಿರುತ್ತಲ್ಲ, ಸಮಸ್ಯೆಗಳು ಬರಬಾರ್ದು ಅಂತ. ಸೊ ಅರ್ಥ ಆದರೆ ಅದಕ್ಕಿಂತ ಖುಷಿ ಇನ್ನೇನಿದೆ? ನಿಮ್ಮ ವಿಡಿಯೋ ಎಲ್ಲ ಚೆನ್ನಾಗಿದೆ ಸರ್, ಬಟ್ ವಾಲ್ಯೂಮ್ ಸ್ವಲ್ಪ ಕಮ್ಮಿ. ಏನು ಮಾಡೋದು ಗೊತ್ತಾಗಲ್ಲ, ನಾವೇ ಹೆಡ್ಫೋನ್ ಹಾಕೊಂಡ್ಬಿಡ್ತಾ ಇದೀವಿ ಕ್ಲೀನಾಗಿ ಗೊತ್ತಾಗಲಿ ಅಂತ. ಆಮೇಲೆ ತುಂಬ ಡೀಪಾಗಿ ತಿಳಿಸ್ತೀರಾ ಸರ್. ಅಷ್ಟು ಡೀಪ್ ಏನಕ್ಕೆ? ಅಷ್ಟು ಡೀಪ್ ಹೇಳೋದ್ರಿಂದ ಸಮಸ್ಯೆ ಏನು ಸಾಲ್ವ್ ಆಯ್ತದ? ನಿಮ್ಗೇನೋ ಲಾಭ ಸಿಗ್ತಾ ಇದೆಯಾ? ಸೊ ಅಷ್ಟು ಡೀಪ್ ಬೇಡ ಸರ್, ಎಷ್ಟು ಬೇಕೋ ಅಷ್ಟು ತಿಳಿಸ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ರಿ ಅಂದಾಗ ನಮಗೂ ಈಸಿ ಆಯ್ತದೆ, ನಿಮಗೂ ಏನಾದರೂ ಬರ್ತದಲ್ವಾ? ಯಾಕೆ ಅಷ್ಟು ಡೀಪಾಗಿ ಹೋಗ್ತೀರಾ ಸರ್? ಈಗ ಅದಕ್ಕೆ ನಾನೇನು ಮಾಡಲಿ? ಏನು ಮಾಡಬೇಕು ಅಂತಿದ್ದೀರಾ? ನಿಮ್ಮ ಹತ್ರ ಡೌಟ್ ಕೇಳಕ್ಕೆ ಬರ್ತಾರೆ, ಒಂದು ಸೈಟ್ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ತೀರಾ, ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ಆಗಿ ಹೇಳಿ ತಿಳಿಸ್ಬಿಟ್ಟು ಕ್ಲಿಯರ್ ಮಾಡಿದ್ರೆ ಸಾಕಲ್ವಾ? ಯಾಕೆ ತಾತ ಯಾರು, ಮುತ್ತಾತ ಯಾರು, ಮದರ್ ಡೀಡ್ ತಗೊಂಬ, ಮೂಲಪತ್ರ ತಗೊಂಬ, ಆರ್ ಟಿ ಸಿ ರಿಫ್ಲೆಕ್ಟ್ ಆಗಬೇಕು, ಅದ್ಲಾಗಬೇಕು, ಇಲ್ಲ ಆಗಬೇಕು. ನಿಮ್ಮ ವಿಡಿಯೋಗಳು ನೋಡಿ ನೋಡಿ ಅಪ್ಪ, ಬಟ್ ಒಂದು ಅರ್ಥ ಆಗುತ್ತೆ, ಒಂದು ಅರ್ಥ ಆಗಲ್ಲ. ಅಷ್ಟು ಡಾಕ್ಯುಮೆಂಟ್ಗಳು ಬೇಕಾ? ಬ್ಯಾಂಕ್ ಅವರೇ ನಲ್ವತ್ತು ವರ್ಷದ್ದು ಲೀಗಲ್ ಇದ್ರೆ ಸಾಕು, ಲೋನ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಲಿಮಿಟೇಷನ್ ಆಕ್ಟ್ ಇದೆ, ಹದಿನೈದು ವರ್ಷದವರೆಗೂ ಒಬ್ರು ಒಂದು ಜಾಗದಲ್ಲಿ ಇದ್ರು ಅಂದ್ರೆ ಅವರೇ ಓನರು ಅಂತಾರೆ. ಈ ನಡುವೆ ಬಾಡಿಗೆ ಮನೆಯವರೇ ಹದಿನೈದು ವರ್ಷದ ಮೇಲೆ ಆದ್ರೆ ಸ್ವಂತ ಮನೆ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಇದರಲ್ಲಿ ನೀವು ಹಳೆ ಪುರಾಣ ಕತೆಗಳು ಎಲ್ಲ ಬೇಕಾ ಸರ್? ಇನ್ನೊಂದು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀರಾ, ದೇವಸ್ಥಾನ ಜಾಗ ಹೋಗ್ಬಿಟ್ಟಿದೆ ಅಂತ. ದೇವಸ್ಥಾನ ಗೌರ್ಮೆಂಟೇ ತಲೆ ಕೆಡಿಸ್ಕೊಂಡಿಲ್ಲ. ನೂರ ಅರವತ್ತು ಎಕರೆ ಹೋದ್ರೆ ಹೋಲಿ ಬಿಡಿ, ನಮ್ಮಂಥ ಜನಗಳು ತಾನೇ ನಾವು ವಾಸವಾಗಿದ್ದೀವಿ. ಇನ್ನೊಂದು ವಿಡಿಯೋ ನೋಡಿದೆ ಸರ್, ಯಾವ್ದು ಲೇಔಟೇ ಕಾಣೆ ಸರ್. ಲೇಔಟ್ ಹೆಂಗ್ ಸರ್ ಕಾಣೆ ಆಗ್ಬಿಡುತ್ತೆ? ನೀವು ಚೆನ್ನಾಗಿ ಕಾಮಿಡಿ ಮಾಡ್ತೀರಾ. ಸೈಟ್ ಕಾಣೆ ಆಗಿದ್ರೆ ಏನೋ ಹೇಳ್ಬೋದು, ನೀವು ನೋಡಿದ್ರೆ ಲೇಔಟೇ ಕಾಣೆ ಆಗ್ಬಿಟ್ಟಿದೆ ಅಂತೀರಾ. ಆಯ್ತು, ನಂಗೆ ತಿಳಿದಿರಂಗೆ ಕೆಲವು ಕ್ವಶನ್ ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಕೇಳಿ ಸರ್, ನನ್ಗೆ ಗೊತ್ತಿರಂಗೆ ತಿಳಿಸ್ತೀನಿ. ಬಟ್ ಪತ್ರಗಳ ಬಗ್ಗೆ, ಈ ಡಾಕ್ಯುಮೆಂಟೇಶನ್ ಬಗ್ಗೆ ನನ್ಗೆ ಗೊತ್ತಿಲ್ಲ. ಜನರಲ್ ನಾಲೆಜ್ ಆಗಿ ಏನಾದ್ರು ಕೇಳಿ ಹೇಳೋಣ. ನಿನ್ನ ಹೆಸರೇನು? ರಮೇಶ. ಏ ರಮೇಶ. ನಿಮ್ಮ ತಂದೆ ಹೆಸರು? ಅಶ್ವಥ್ ನಾರಾಯಣ. ಹಂಗಂದ್ರೆ ನಿಮ್ಮ ತಾತನ ಹೆಸರು ನಿಂಗೆ ಗೊತ್ತಿರುತ್ತೆ? ತಾತನ ಹೆಸರಾ ಸರ್? ಮುನಿಸ್ವಾಮಿ. ಆಯ್ತು, ನಿಮ್ಮ ಮುತ್ತಾತನ ಹೆಸರು? ಮುತ್ತಾತ ಮರಿಯಪ್ಪ ಇರಬೇಕು. ಅವ್ರ ತಂದೆ ಹೆಸರು ನಿಮ್ಗೆ ಗೊತ್ತಿದ್ಯಾ? ಅಂದ್ರೆ ನಿಮ್ಮ ಮುತ್ತಾತನ ತಂದೆ ಹೆಸರು? ಯಾಕೆ ಸರ್, ತಾತ ನಮ್ಮ ಅಪ್ಪನ ಹೆಸರೇ ಸಾಕೈತೆ, ಮುತ್ತಾತಂದೆಲ್ಲ ಯಾರಿಗೆ ಬೇಕು ಸರ್? ಅವೆಲ್ಲ ನನಗೆ ತಲೆನೋವು ಬೇಡ. ಯಾಕೆ ಇದೆಲ್ಲ ಇಂಟ್ರೆಸ್ಟ್ ಇಲ್ವಾ? ನಿಮ್ಮ ತಾತ ಆಗ್ಲಿ ನಿಮ್ಮ ಮುತ್ತಾತ ಆಗ್ಲಿ ಇಲ್ಲಿನವ್ರೇನಾ, ಇಲ್ಲ ಊರಿಂದ ಬಂದವರ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರ ಅನ್ನೋ ಒಂದು ಕ್ಯೂರಿಯಾಸಿಟಿ, ಒಂದು ಕುತೂಹಲ ಬೆಳೆಸ್ಕೊಬೇಕಲ್ವಾ? ಇದೆಲ್ಲ ಏನಕ್ಕೆ ಸರ್ ಇವಾಗ? ಸಾಕು ನನಗೆ, ಎಷ್ಟು ಬೇಕೋ ಅಷ್ಟು ತಿಳ್ಕೊಂಡಿದ್ದೀನಿ ಸಾಕು. ಅದಕ್ಕಿಂತ ಜಾಸ್ತಿ ತಿಳ್ಕೊಳ್ಳೋ ಆಸೆ ನನಗೂ ಇಲ್ಲ. ಏನಕ್ಕಪ್ಪ ನಾನು ನಿಮ್ಗೆ ಕೇಳಿದೆ ಅಂದಾಗ, ಎಷ್ಟನೇ ತಲೆಮಾರಿಂದ ನೀವು ಇಲ್ಲಿ ಇದ್ದೀರಾ ಅಂದ್ರೆ ನಿಮ್ದು ಐದನೇದ ಏಳನೇದ? ಸೊ ಒಂದು ಇಂಟ್ರೆಸ್ಟು, ಒಂದು ಏನಪ್ಪಾ ಅಂದಾಗ ಇಷ್ಟು ತಲೆಮಾರುಗಳು ನಾವು ಇಲ್ಲೇ ಇದ್ದೀವಿ ಅನ್ನೋದಕ್ಕೆ ಒಂದು ಗರ್ವ ಇರ್ಬೇಕಲ್ವಾ?
ಒಂದು ಹೆಮ್ಮೆ. ಯಾಕಂದ್ರೆ ಈ ಮಣ್ಣಲ್ಲಿ, ಈ ಜಾಗದಲ್ಲಿ ನಾವು ಏಳನೇ ತಲೆಮಾರುವರೆಗೂ, ಏಳನೇ ತಲೆಮಾರು ನಾನು ಅಂದಾಗ ಎಷ್ಟು ಸ- ಖುಷಿ, ಎಷ್ಟು ಸಂತೋಷ ಬರುತ್ತೆ ನಿಮ್ಗೆ ಗೊತ್ತಾ ಅದು? ಸರ್, ನಾನೊಂದು ಸೈಟ್ ತಾಳಕ್ ಬಂದಿದ್ದೀನಿ. ಸೈಟ್ದು ಡಾಕ್ಯುಮೆಂಟೇಶನು ಏನು ಎತ್ತ ಅನ್ನೋದಂದ್ರೆ ಸಾಕು. ನಾನು ನನ್ನ ಫ್ಯಾಮಿಲಿ ತಲೆಮಾರುಗಳು ನನಗೇನಕ್ಕೆ ಸರ್ ಅವೆಲ್ಲ? ಸೈಟು ತಿಳ್ಕೊಂಡಿದ್ರೆ ಸಾಕಾಗಿದೆ. ಈಗ ನಮ್ಮ ತಾತ, ನಮ್ಮ ಮುತ್ತಾತ ಯಾರು ಏನು ಅವೆಲ್ಲ ಏನಕ್ಕೆ? ಹೋಗ್ಲಿ ಬಿಡು, ನಿಮ್ಗೆ ಅರ್ಥ ಆಗ್ತಲ್ಲ ಅನ್ಸುತ್ತೆ. ನಿನಗೆ ಅರ್ಥ ಹಂಗೆ ಕೆಲವು ಮಾಹಿತಿಗಳನ್ನ ಕೇಳ್ತೀನಿ, ಆಧಾರ ಹೇಳಿ ನೋಡೋಣ. ನಾನು ಡಾಕ್ಯುಮೆಂಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಕೊಳ್ಳೋಣ, ಡಾಕ್ಯುಮೆಂಟ್ಗಳಲ್ಲಿ ಈ ತರ ಡೀಪಾಗಿ ಯಾಕೆ ಹೋಗ್ತೀರಾ, ಇದೆಲ್ಲ ಬೇಕಾ ಅಂತ ಕೇಳೋಣ ಅಂತ ಬಂದಿದ್ದೀನಿ. ನೀವು ನೋಡ್ರೆ ನಮ್ದು ತಾತ ಮುತ್ತಾತನ ತಲೆಮಾರೆಲ್ಲ ಕೇಳ್ತಾ ಇದ್ದೀರಾ, ಕತೆ ಏನೋ ಬೇರೆ ತರ ಹೇಳ್ತಾ ಇದ್ದೀರಾ. ಬಟ್ ನನಗೆ ಇಷ್ಟ ಆಗ್ತಾ ಇದೆ, ಇಂಟ್ರೆಸ್ಟ್ ಆಗ್ತಾ ಇದೆ. ಅದ್ ಏನ್ ತಿಳಿಸ್ಕೊಡ್ಬೇಕು ಅಂತ ಇದ್ದೀರೋ ತಿಳಿಸಿ ಸರ್, ನಾನು ನೋಡ್ತೀನಿ. ನನ್ನ ಎಜುಕೇಶನ್ ಎಷ್ಟಾಗಿದೆ? ಸದ್ಯಕ್ಕೆ ಡಿಗ್ರಿ ಒಂದು ಕಂಪ್ಲೀಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸರ್, ಸಾಕು. ಹಂಗಂದ್ರೆ ನಿನ್ನ ಡಿಗ್ರಿ ಎಲ್ಲಿ ಮುಗಿಸ್ದೆ? ಇಲ್ಲೇ ಡಿಗ್ರಿ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಮುಗಿಸಿದೀನಿ ಸರ್, ಡಿಗ್ರಿ ಸರ್ಟಿಫಿಕೇಟ್ ಇದೆ. ಪಿ ಯು ಸಿನೂ ಅಲ್ಲೇ ಮಾಡ್ದ ಇಲ್ಲ ಬೇರೆ ಕಡೆ ಮಾಡ್ದ? ಪಿ ಯು ಸಿ ಬಂದು Vijaya college sir, Ravi road main ರೋಡಲ್ಲಿ ಇದೆಯಲ್ಲ ವಿಜಯ ಕಾಲೇಜ್, ಅಲ್ಲಿ ಪಿ ಯು ಸಿ ಮುಗಿಸಿದ್ದು. ಡಿಗ್ರಿಯಲ್ಲಿ ಮಾಡೋಕ್ಕಾಗಲಿಲ್ಲ. ಹಂಗಂದ್ರೆ S L C S L C ಎಲ್ಲಿ ಓದಿದ್ದು? ಏಯ್ತಿಂದ ಟೆಂತು ನೀವು ಕೇಳಿಸ್ಕೊಳ್ಳಿ, ನಾನು ಓದಿದ್ದು ಬಿ ಎಚ್ ಎಸ್ ಎಸ್ ಅಲ್ಲಿ. ನಾನು ಓದುವಾಗ ಚಾಮರಾಜಪೇಟೆಯಲ್ಲೇ ಇತ್ತು. ಸೇರ್ ಮೂರು ತಿಂಗಳಿಗೆನೆ ಆರ್ ವಿ ರೋಡಿಗೆ ಶಿಫ್ಟ್ ಆಗೋಯ್ತು. ಅದೊಂದೇ ಅಲ್ಲ ಸರ್, ನಮ್ಮ ಬ್ಯಾಚೇ ಫಸ್ಟು ಗರ್ಲ್ಸ್ ಎಂಟ್ರಿ ಆಗಿದ್ದು, ನಿಮ್ಗೆ ಗೊತ್ತಾ? ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡು ಯಾವ ಸ್ಕೂಲಲ್ಲಿ ಓದಿದ್ಯಾ? ಫಸ್ಟಿಂದ seventh Kannada medium sir, super student. ಇವತ್ತು ಹೋದ್ರೂ ಸ್ವಲ್ಪ ಜನ ರೆಕಗ್ನೈಸ್ ಮಾಡ್ತಾರೆ, ಶ್ರೀನಿಧಿ ವಿದ್ಯಾಮಂದಿರ ಅಂತ ಸರ್. ನಾನು ಡಿಸ್ಟಿಂಕ್ಷನ್ ಹೋಲ್ಡ್ರು. ಇವಾಗ ನಿನ್ಗೆ ಅರ್ಥ ಆಯ್ತಾ? ನಿನ್ನ ಎಜುಕೇಶನ್ ಮಾಡಿದೆಯಲ್ಲ, ಸ್ಟಡಿ ಸರ್ಟಿಫಿಕೇಟ್ ತೊಗೊಂಡಿದೆಯಲ್ಲ, ಅದೇ ಒಂದು ಕಡೆ ಇಲ್ಲ. ಒಂದ್ ಕಡೆ ಇಲ್ಲ, ಒಂದ್ ಕಡೆ ಇಲ್ಲ ಅಂದ್ರೆ ಏನು ಅರ್ಥ ಸರ್? ನಾನು ಗ್ರಾಜುಯೇಷನ್ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡಿದ್ದೀನಿ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. ನೀನು ಒಬ್ನೇನೆ ನೀನು ಒಬ್ನೇನೆ ಫಸ್ಟಿಂದ ಸೆವೆಂತ್ವರೆಗೂ ಒಂದ್ ಕಡೆ ಓದಿದ್ಯಾ, ಏಯ್ತಿಂದ ಟೆಂತು ಇನ್ನೊಂದ್ ಕಡೆ, ಪಿ ಯು ಸಿ ಒಂದ್ ಕಡೆ, ಡಿಗ್ರಿ ಒಂದ್ ಕಡೆ. ಈ ತರ ನೀವು ಒಬ್ನೇನೆ ನಾಲ್ಕು ಶಾಲೆಗಳಲ್ಲಿ ಓದಿದ್ಯಾ ಅಲ್ವಾ? ಒಳ್ಳೆ ಕತೆ ಆಯ್ತಲ್ಲ ಸರ್. ನಾನು ಎಲ್ಲಾದ್ರೂ ಹೋದ್ರೆ ಏನ್ ಸರ್, ನನ್ನ ಹತ್ರ ಎಲ್ಲ ಸರ್ಟಿಫಿಕೇಟ್ಗಳಿವೆ, ಎಲ್ಲೆಲ್ಲಿ ಓದಿದ್ದೀನಿ, ಏನೇನ್ ಮಾಡಿದೀನಿ, ಎಷ್ಟೆಷ್ಟು ತಗೊಂಡಿದ್ದೀನಿ ನಾನು, ಸ್ಟಡಿ ಸರ್ಟಿಫಿಕೇಟ್ ಐತೆ. ಅದೊಂದೇ ಅಲ್ಲ ಸರ್, ಎನ್ ಸಿ ಸಿನೂ ಮಾಡಿದ್ದೀನಿ. ನೀವು ಬೇರೆ. ನಿನ್ನ ಎಜುಕೇಶನ್ ಸರ್ಟಿಫಿಕೇಟ್ಗಳು ಬೇರೆ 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 ಶಾಲೆಗಳ ಸರ್ಟಿಫಿಕೇಟು ನಿನ್ನ ಹತ್ರ ಇದೆ, ನೀನು ಒಬ್ನೇನೆ ಅಲ್ವಾ? ಅದೇ ತರನೇ ಪ್ರಾಪರ್ಟಿ ಜಾಗ ಅನ್ನೋದು ಒಂದೇ ಕಡೆ ಇದೆ, ಅದು ಮೂವಬಲ್ ಆಗಲ್ಲ, ಅದು ಇಮ್ಮೂವಬಲ್. ಆದರೆ ಅದರ ಮಾಲೀಕರು ಚೇಂಜ್ ಆಗ್ತಾ ಇರ್ತಾರೆ. ನನ್ನ ಎಜುಕೇಶನ್ಗೂ ಸೈಟ್ ಓನರ್ಗಳು, ಜಮೀನ್ ಓನರ್ಗಳು ಸಂಬಂಧ ಏನು ಸರ್? ಅಯ್ಯಪ್ಪ, ಅದಕ್ಕೆ ನನಗೆ ತಲೆನೋವುದು. ಈ ಅಪ್ಪನ ಹತ್ರ ಬರಬಾರ್ದು ಅನ್ಕೊಂಡಿದ್ದೆ ಅಲ್ವಾ? ಸೊ ನೀನು ಎಷ್ಟನೇ ಓನರ್ ಅನ್ನೋ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿ ಇಟ್ಕೊಂಡೆ ಅಂದಾಗ್ಲೇನೆ ಎಷ್ಟನೇ ಓನರ್ ನೀನಿದ್ಯಾ ಅಂತ ನಿನಗೆ ಐಡೆಂಟಿಫೈ ಆಗೋದು. ಓ ಓಕೆ ಓಕೆ ಓಕೆ, ನಾನು ಎಲ್ಲಿವರೆಗೂ ಓದಿದ್ದೀನಿ ಅನ್ನೋ ನನ್ನ ಮಾರ್ಕ್ಸ್ ಕಾರ್ಡು ಎಷ್ಟು ವ್ಯಾಲಿಡ್ ಇದೆಯೋ ಅದೇ ಥರನ ನನ್ನ ಪತ್ರಗಳಲ್ಲೂ ಅದೇ ಥರ ಇರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ? ಓ ಪಾಪ ಪಾಪ ಪಾಪ, ಏನು ಮನ್ಸರು ಸರ್ ನೀವು. ಈ ಡಾಕ್ಯುಮೆಂಟು ನೀಟಾಗಿ ಕ್ಲೀನಾಗಿ ಬಂತು ಅಂದಾಗ ಎಲ್ಲ ಲೀಗಲ್ ಆಗಿದೆ ಅಂತ ಅರ್ಥ. ಅದರಲ್ಲಿ ಯಾವುದಾದ್ರು ಒಂದು ಡಾಕ್ಯುಮೆಂಟೇಶನು ಡೀಡ್ಗಳು ಮಿಸ್ ಆಯಿತು ಅಂದಾಗ ಏನೋ ಸಮಸ್ಯೆ ಇದೆ, ಅದನ್ನು ಹುಡುಕ್ಬಿಟ್ಟು ಡಾಕ್ಯುಮೆಂಟ್ನ ಸ್ಟಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಗ ಸಮಸ್ಯೆ ಬರಲ್ಲ. ಅರ್ಥ ಆಯ್ತೈತೆ ಯಾಕಷ್ಟು ಮಳೆ ಹೊಡಿತೀರಾ ನೀವು ಅಂತ. ತುಂಬ ಜನ ಈ ವಿಡಿಯೋಗಳು ನೋಡೋದೇ ಇಲ್ಲ, ಸ್ಟಾರ್ಟಿಂಗಿಂದ ಸ್ವಲ್ಪ ನೋಡ್ಬಿಟ್ಟು ಬಿಟ್ಬಿಡ್ತಾರೆ, ಸ್ವಲ್ಪ ಜನ ಮಾತ್ರ ನೋಡೋದು. ಇನ್ನೊಂದು ಡೌಟ್ ಇದ್ದವ್ರು ಮಾತ್ರ ಫುಲ್ಲು ನೋಡ್ಬಿಟ್ಟು ಧನ್ಯವಾದಗಳು ಸರ್, ಸೂಪರ್ ಸರ್ ಅಂತ ಹೇಳಿರೋದು ನಾನು ಕೇಳಿದ್ದೀನಿ. ಇವತ್ತು ಒಂದು ಲೆವೆಲ್ಗೆ ಅರ್ಥ ಆಯ್ತು ನನಗೆ. ನನಗೆ ಸೇಮ್ ನಿನ್ನ ಹೆಸರಲ್ಲೇ ಇನ್ನೊಬ್ಬ ಇರ್ತಾನೆ, ನೀನು ಸ್ಟಡಿ ಸರ್ಟಿಫಿಕೇಟ್ನ ತೊಗೊಂಡೋಗ್ಬಿಟ್ಟು ಅವ್ನು ಕೆಲ್ಸಕ್ಕೆ ಹೋದ ಅಂದಾಗ ನಿನಗೆ ಅದು ಗೊತ್ತಾದಾಗ ನೀನು ಸುಮ್ಮನೆ ಇರ್ತೀಯಾ? ಸೊ ತಗೊಂಡೋದಾಗ ಯಾರು ರಿಯಲು ಯಾರು ಫೇಕು ಅನ್ನೋದನ್ನ ನೀನು ಐಡೆಂಟಿಫೈ ಮಾಡಿ ತೋರ್ಸಲ್ವಾ? ಗೊತ್ತಾಯ್ತು ಅಂದ್ರೆ ಬಿಟ್ಬಿಡ್ತೀನ ಸರ್, ಒಳ್ಳೆ ಸಂಬಳಕ್ಕೆ ಹೋಗ್ಬಿಟ್ಟಿರ್ತಾನೆ, ಹೆಂಗ್ ಬಿಟ್ಬಿಡಕ್ಕಾಯ್ತದೆ? ಅವ್ನ ಕೆಲಸ ಹೋಗೋರ್ಗು ನಾನು ಬಿಡಲ್ಲ. ಅದೇ ತರ ಒಂದು ಸೈಟ್ ಆಗಲಿ ಒಂದು ಜಮೀನಾಗ್ಲಿ ಪರ್ಚೇಸ್ ಮಾಡುವಾಗ ಪ್ರೀವಿಯಸ್ ಓನರ್ಗಳು ಕರೆಕ್ಟಾಗಿ ಬಂದಿದಾರಾ ಇಲ್ವೋ ಅನ್ನೋ ಒಂದು ಡಾಕ್ಯುಮೆಂಟೇಶನ್ ರೆಡಿ ಮಾಡಿ ಇಟ್ಕೊಂಡೆ ಅಂದಾಗ ಸಮಸ್ಯೆ ಇಲ್ಲ. ನಾಳೆ ಇಲ್ಲ ನಮ್ಮ ಅಪ್ಪಂದು ನಮ್ಮ ತಾತಂದು ಅಂತ ಬಂದಾಗ ಎಲ್ಲೋಯ್ತೀಯಾ? ನಾನು ಎಲ್ಲೆಲ್ಲಿ ಓದ್ಕೊಂಡ್ ಬಂದಿದ್ದೀನಿ ಅನ್ನೋದನ್ನ ನೀಟಾಗಿ ಇಟ್ಕೊಂಡಿದ್ರೆ ನನಗೆ ಒಳ್ಳೇದು. ಅದೇ ತರ ನಾನು ತಗೊಂಡಿರೋ ಸೈಟಲ್ಲಿ ಹಳೆ ಓನರ್ಗಳು ಯಾರ್ಯಾರಿದ್ದಾರೆ ಅದ್ರ ಪತ್ರಗಳನ್ನ ತೆಗೆದಿಟ್ಕೊಂಡಿದ್ರೆ ನನಗೆ ಸೇಫ್ಟಿ ಅಂತ ನೀವು ಹೇಳ್ತಾ ಇದ್ದೀರಾ ಅಲ್ವಾ? ಅಪ್ಪ ತಲೆ ಹೇಳಿದ್ರಿ ಕರೆಕ್ಟು. ಇದಕ್ಕಂತ ತಾನೇ ನಾವು ಲಾಯರ್ ಹತ್ರ ಹೋಗ್ಬಿಟ್ಟು ಲೀಗಲ್ ಅಡ್ವೈಸ್ ತಗೊಂಡು ಅವರೊಂದು ಚಾರ್ಟ್ ಎಲ್ಲ ಬರೆದು ಸ್ಟಡಿ ಮಾಡಿ ನಿಮ್ಮದು ಪತ್ರಗಳು ಹಿಂಗೆ ಹಿಂಗಿದೆ ಅಂತ ಹೇಳಿರ್ತಾರಲ್ಲ ಸರ್. ಪ್ರಾಪರ್ಟಿ ಲೀಗಲ್ ಅಡ್ವೈಸ್ ಮಾಡೋರು ಮಾತ್ರ ತಿಳ್ಕೊಂಡಿದ್ರೆ ಸಾಕಾ? ನಿನಗೆ ಬೇಕಾಗಿಲ್ವಾ? ನೀನು ತಿಳ್ಕೊಬೇಕು ಜಮೀನ್ದಾರ ಯಾರು, ಎಷ್ಟು ಜನ ಜಮೀನ್ದಾರ ಇದ್ರು, ಜಮೀನ್ದಾರ ಆದ್ಮೇಲೆ ಲೇಔಟ್ ಹೆಂಗ್ ಮಾಡಿದ್ರು, ಆಮೇಲೆ ಸೈಟ್ಗಳು ಹೆಂಗಾಯ್ತು, ಖಾತಾಗವ ಆಗಿಲ್ವೋ, ಫ್ಯಾಮಿಲಿ ಏನಿದೆ, ಜಮೀನ್ದಾರದ ಮಕ್ಳು ಯಾರು, ಮೊಮ್ಮಕ್ಳು ಯಾರು, ಜಮೀನ್ದಾರ್ಗೆ ಹೆಂಗ್ ಬಂತು ಅಂತೆಲ್ಲ ತಿಳ್ಕೊಂಡಿದ್ದಾಗ ನಾಳೆ ನಾನ್ ಜಮೀನ್ದಾರನ ಮಗ ಮೊಮ್ಮಗ ಅಂತ ಬಂದಾಗ, ಏಯ್ ಎದ್ದೋಗ ನಿಮ್ ಜಮೀನ್ದಾರ ಹೆಸರು ನನ್ಗೆ ಗೊತ್ತು, ಅವ್ರ ಮಕ್ಳು ಇಷ್ಟ ಇರೋದು, ನಿನ್ಗೂ ಅವ್ನಿಗೂ ಏನೋ ಸಂಬಂಧ, ತೋರ್ಸೋ ಡಾಕ್ಯುಮೆಂಟು ಅಂತ ನೀವು ಕೇಳಿದ್ರಿ ಅಂದಾಗ ಬಂದವನು ಏನ್ ಮಾಡ್ತಾನೆ ಹೇಳು? ಹೋಯ್ತಾ ಇರ್ತಾನೆ. ಒಳ್ಳೇದು ಬಿಡಿ, ನೀವು ಹೇಳಿದೆಲ್ಲ ನಿಜಾನೇ. ನಾಳೆ ಯಾರ ಹತ್ರ ಹೋಗಿ ಏನು ಕೇಳಿದ್ರು ಸಮಸ್ಯೆ ಬಂದಾಗ ಅಲ್ಲಿ ಫಸ್ಟು ನಾನು ನಿಂತ್ಕೊಂಡು ನಾನು ಹೇಳಿದ್ರೇನೆ ಎದುರುಗಡೆ ಇರೋ ನಂಬೋದು. ನೀವು ಹೇಳಿದ ನಿಜಾನೇ, ನನಗೂ ಎಲ್ಲ ಸ್ಟೋರಿ ಗೊತ್ತಿದ್ರೆ ಯಾವನು ಬಂದು ಕೆಮ್ಮಲ್ಲ. ಕರೆಕ್ಟು. ಇನ್ನೊಂದು ಹೇಳ್ಬಿಡ್ತೀನಪ್ಪ, ಬೇಜಾರು ಮಾಡ್ಕೊಂಬೇಡ. ಏನಪ್ಪ ಅಂತಂದಾಗ ನನಗೆ ಡಬಲ್ ಬರ್ಬೇಕು ಸರ್, ನಾನು ಇವತ್ತು ಇಪ್ಪತ್ತು ಲಕ್ಷ ಹಾಕಿದ್ದೀನಿ, ನಲ್ವತ್ತು ಲಕ್ಷ ಬರ್ಬೇಕು, ಹೆಂಗೆ? ಇದೆಲ್ಲ ಇದ್ರೇನೆ ಗೊತ್ತಾಗ್ಬಿಡ್ತು ಸರ್, ಕ್ಲೀನಾಗಿ ಗೊತ್ತಾಗ್ಬಿಡ್ತು. ತುಂಬ ಧನ್ಯವಾದಗಳು, ಮನಸ್ಫೂರ್ತಿಯಾದ ಧನ್ಯವಾದಗಳು ನಿಮ್ಮ ಈ ಶ್ರಮಕ್ಕೆ ಅಡ್ಬಿದ್ದೆ.